ಲಿಂಗಾಯ ನಮಃ. ಬಸವಾದಿ ಶರಣರನ್ನ ಎನ್ನ ಅರ್ಹಾದ್ದು ಗುರು ಮೂರ್ತಿಯನ್ನು ಹೃದಯ ಕಮಲ ಧ್ಯಾನಿಸಿಕೊಂಡು ಈ ಪುಣ್ಯಕ್ಷೇತ್ರದ ಅಧಿಪತಿ ಷಡಕ್ಷರಿ ಶಿವೆಗೆ ಹಣೆ ಮಣಿದು ಈ ಒಂದು ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಮರೇಗುದ್ದಿ ಗ್ರಾಮದ ಪುಣ್ಯಕ್ಷೇತ್ರವಾಗಿರ್ತಕ್ಕಂಥ ಷಡಕ್ಷರಿ ಮಠದಲ್ಲಿ ಈಗ ದೇವಿ ಆರಾಧನೆ ನಿಮಿತ್ತವಾಗಿ ಸಾಂಸ್ಕೃತಿಕ ಭವನವನ್ನು ಉದ್ಘಾಟನೆ ಮಾಡಲು ಈ ಒಂದು ಆ ನಾಮಕರಣ ಸಾಂಸ್ಕೃತಿಕ ಭವನಕ್ಕೆ ಪರಮ ಪೂಜ್ಯನೀಯ ಸ್ವರೂಪರು, ವಿದ್ವನ್ಮಣಿಗಳು, ಶಾಂತ ಸ್ವರೂಪರು, ಪ್ರವಚನ ಪಟುಗಳಾಗಿರ್ತಕ್ಕಂಥ ಲಿಂಗೈಕ್ಯ ಶ್ರೀಮನ್ ಶಿವಲಿಂಗ ಮಹಾಮಹಾಶಿವಗಳು ಬಿದಿರಿ ಸೌದ ಕಲ್ಮನ್ ಗುಲ್ಬಾಜಂಬಿ ಇವರ ಒಂದು ನಾಮಕರಣದೊಂದಿಗೆ ಆ ಸಾಂಸ್ಕೃತಿಕ ಉದ್ಘಾಟನೆ ಕಾರ್ಯಕ್ರಮ ಇವತ್ತು ಯಾರ ಸನ್ನಿಧಿಯೊಳಗೆ ನಡೀತದ ಅಂತ ಹೇಳಿದ್ರೆ ಮರೇಗುದ್ದಿಯ ದಿಗಂಬರೇಶ್ವರ ಸಂಸ್ಥಾನ ಮಠದ ಪೂಜ್ಯನ ಸ್ವರೂಪರು, ತ್ರಿಕಾಲ ಪೂಜಾನಿಷ್ಠರು, ಶಿವಾನುಭವ ಶರ್ಬರು, ವಿನಯ ಸಂಪನ್ನರು, ಪೂಜಾನಿಷ್ಠರಾಗಿರ್ತಕ್ಕಂಥ ಶ್ರೀ ಮಣಿಪುರ ಪ್ರಭು ಮಹಾಶಿವಗಳವರ ದಿವ್ಯ ಸಾನ್ನಿಧ್ಯದಲ್ಲಿ ಕಾರ್ಯಕ್ರಮ ಪ್ರಾರಂಭ ಆಗಿದೆ. ಈ ಕಾರ್ಯಕ್ರಮದ ಕರೆಗೊಟ್ಟು ದಯಮಾಡಿಸಿ ಸಾನ್ನಿಧ್ಯ ಸ್ಥಾನವನ್ನು ಅಲಂಕರಿಸಿದ್ದಕ್ಕಾಗಿ ಆಗೀಗ ಶ್ರೀಮಠದ ಶರಣ ತಂದೆ ತಾಯಿಗಳ ಪರವಾಗಿ ಹಾಗೂ ಸುತ್ತಮುತ್ತ ಆಗಿರ್ತಕ್ಕಂಥ ಎಲ್ಲ ಶರಣ ತಂದೆ ತಾಯಿಗಳ ಪರವಾಗಿ ತುಂಬ ಹೃದಯ ಸುಸ್ವಾಗತ ಪೂಜೆಯನ್ನು ಕೋರ್ತಾ ಇದ್ದೀನಿ. ಅದರಂತೆ ನಮ್ಮ ಮಹಾತಪಸ್ವಿ ಬಿದ್ರಿಯ ಕುಮಾರೇಶ್ವರ ಮಠದ ಆಡಳಿತಾಧಿಕಾರಿಯಾಗಿರ್ತಕ್ಕಂಥ ಪರಮ ಪೂಜ್ಯನೀಯ ಸ್ವರೂಪ ವೇದಮೂರ್ತಿ ಬಸಯ್ಯ ಸ್ವಾಮಿಗಳವರಿಗೂ ನಮ್ಮ ಈ ಒಂದು ಕಾರ್ಯಕ್ರಮ ಭಾಗಿಯಾದಕ್ಕಾಗಿ ಅವರಿಗೆ ಈ ಶ್ರೀಮಠದ ಪರವಾಗಿಯೂ ತಮ್ಮೆಲ್ಲರ ಪರ ತುಂಬ ಹೃದಯ ಸುವಾಸ ಕೋರ್ತಾ ಇದ್ದಾರೆ. ಶ್ರೀಯುತ ಶ್ರೀಮಾನ್ ಹನುಮಂತ ಮಾಲಿಂಗಪ್ಪ ಗುಡಿಯವರಿಗೂ ಆ ಶ್ರೀಮಠದ ಪರವಾಗಿಯೂ ತಮ್ಮೆಲ್ಲರ ಪರ ತುಂಬ ಹೃದಯ ಸುವಾಸ ಕೋರ್ತಾ ಇದ್ದಾರೆ. ಅದರಂತೆ ನಮ್ಮ ಈ ಕಾರ್ಯಕ್ರಮ ಆಯೋಜನೆ ಮಾಡಿರ್ತಕ್ಕಂಥ ಪರಮ ಪೂಜ್ಯ ವೇದಮೂರ್ತಿ ಸಿದ್ಧಲಿಂಗಯ್ಯ ಬಸಲಿಂಗ ಷಡಕ್ಷರಿ ಮಠ ಇವರು ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿ ಎಲ್ಲರ ಕರೆಗೆ
ಖರ್ಚು ಮಾಡಿದ್ರೆ ಅಲ್ಲಿ ಒಳಗೆ ಯಾರು ಕೊಡ್ತಾರೆ, ದಾರಿ ಮೇಲೆ ಕೊಡ್ತಾರೆ, ಏಕ ದಾರಿ.
ಪರಮಾನಂದ ಪದಾಪ್ತೋ ನಿಮಗ್ನಯಮೂರ್ತಯೇ
गोपाङ्गमिदं स्नानं कल्पयामि। प्रसीद मे ओं स्नानं अनादि शाश्वतं शान्तं चैतन्यं विश्वाकारं चिद्भस्मं भस्मं धारयामि।
ಪರಮ
ಓಂ ಪರಮಾನಂದ ಹರಿದ್ರಾ ಚಂದನಂ ಕುಂಕುಮಂ ಕಾಂಚನಂ ಕರ್ಮ ಕುಂಕುಮಂ ಧಾರಯಾಮಿ. ಪರಮಾನಂದ ಪರಿಪೂರ್ಣ ದಿವ್ಯಗಂಧಂ ಧಾರಯಾಮಿ.
ಹರಿ, ಹರಿ, ಹರಿ.
ಅಕ್ಷತಾನ್ ಶ್ವೇತವರ್ಣಾಶಿಮೌಕ್ತಿಕ ಶನಿವಾನ್ ಸಮರ್ಪಯಾಮಿ. ದೇವೇಶ ಅಕ್ಷತಾನ್ ಸಮರ್ಪಯಾಮಿ.
ಪತ್ರಿಕೆ.
ಓಂ ತ್ರಿದಲಂ
ಆಕಾರಂ ತೇ ತಂತೆ.
ತ್ರಿಶಾಕೈ ಬಿಲಪತ್ರಶ ಚಿತ್ರೈ ಕೋಮಲೈ ಶುಭೈ ತವ ಪೂಜಾಂ ಕರಿಷ್ಯಾಮಿ. ಪ್ರಸಿದ್ಧ ಪರಮೇಶ್ವರ. ಸೇವಂತಿಕಾ ಪುಲ್ನಾಗಜಾತಿ ಕರ್ವಿಶಾಲ ಪುಷ್ಪೈಃ ಬಿಲ್ವಪ್ರವಾಲ ತುಳಸೀದಲ ಮಾಲಿಕಾಭೇ ತ್ವಾಂ ಪೂಜಯಾಮಿ ಜಗದೀಶ್ವರೇ ಪ್ರಸೀದ.
ಊದಿಕಟ್ಟು.
ನಾನಾವಿಧ ಪ್ರಣವತ ಪುಷ್ಪಾಣಿ ಧಾರಯಾಮಿ.
ವನಸ್ಪತಿ.
ವನಸ್ಪತಿರಸೋಪೇತೋ ಗಂಧಾಢ್ಯೋ ಧೂಪೋತ್ತಮ ಅಗ್ರೇಯ ಸರ್ವದೇವಾನಾಂ ಧೂಪಂ ಧೂಪಂ ಮಾಗ್ರಾಪಯಾಮಿ. ದೀಪಂ ನಿರಾಜಯಾಮಿ. ಕರ್ಪೂರದೀಪಂ.
ಅಲ್ಲಿ ಕರ್ಪೂರ ಹಚ್ಚಿದ್ರು. ಕರ್ಪೂರದ ಡಬ್ಬಿ.
ಕರ್ಪೂರಗೌರಂ ಕರುಣಾವತಾರಂ ಸಂಸಾರಪಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾನಿ ಸಹಿತಂ ನಮಾಮಿ. ಕರ್ಪೂರದೀಪಂ ದರ್ಶಯಾಮಿ.
ಗಂಟಿ ತಾಯಿ.
ಓಂ ಆಗಮಾರ್ಥಂತು
ಗಂಟಿ ಕರ್ಪೂರ.
ಕುರ್ವೆ ಕಂಠಾರಂ ಕಂಠಾನಾದಂ ಶ್ರಾವಯಾಮಿ. ಓಂ ನೈವೇದ್ಯಂ.
ಇಲ್ಲಿ ತಮ್ಮ, ಇಲ್ಲೇ ಐತಿ, ಇಲ್ಲೇ ಐತಿ.
ಇದೆ ಇದೆ. ನೈವೇದ್ಯಂ ಷಡ್ರಸೋಪೇತಂ ನಾನಾಭಕ್ಷಣವಂತ ದಧಿಕ್ಷ ನೈವೇದ್ಯಂ ನಿವೇದಂ. ನೈವೇದ್ಯಾಂತೆ ವಿಶೇಷಾರ್ಘ್ಯಂ ಸ್ವಾಹ.
ಇಲ್ಲಿ ಬಿಡ್ರಿ.
ತಾಂಬೂಲಂ ಸಪೂಗ್ಯ ಫಲಸಮಾಖ್ಯಂ ನಾಗವಲ್ಲಿ ತಾಂಬೂಲಾಂತೆ ವಿಶೇಷಾರ್ಘ್ಯಂ ಸ್ವಾಹ. ಸವರ್ಣ ದಕ್ಷಿಣಾಂ ಹಿರಣ್ಯ ಗರ್ಭ ಗರ್ಭಸ್ಥಂ ಅನಂತ ಪುಣ್ಯ ಫಲದಾಂ ಪ್ರಯಶ್ಚಾಮಿ. ಸವರ್ಣ ದಕ್ಷಿಣಾಂ ಸಮರ್ಪಯಾಮಿ.
ನಮಸ್ಕಾರ ಮಾಡಿ.
ಸವರ್ಣ ದಕ್ಷಿಣಾಂತೆ ವಿಶೇಷಾರ್ಘ್ಯಂ ಸ್ವಾಹ.
ನಮಃ ಶಿವಾಯ ಶಾಂತಾಯ ಸೋಮಾಯ ಶಂಭವೇ ನಮೋ ನಮಃ. ನಮಃ ಕಲ್ಯಾಣ ನಮಸ್ಕಾರ ಕರೋಮಿ. ದಕ್ಷಿಣ ಅಲ್ಲೇ ಐತಿ. ಹಾ, ಐತಲ್ಲ. ವರ್ಷ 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 ಸ್ವಚ್ಛ ವರ್ಷ.
ರಹ ಓಂ ಸಹಸ್ರಶೀರ್ಷಾ ಪುರುಷ ಸಹಸ್ರಾಕ್ಷ ಸಹಸ್ರಪಾತ್ ಸ ಭೂಮಿಂ ವಿಶತೋ ರತ್ವಾ ಅತ್ಯತಿಷ್ಠದ್ದಶಾಂಗುಲಂ ಪುರುಷಂ ಯೇ ವೇದಗಂ ಸರ್ವಂ ಯದ್ಭೂತಂ ಯಶ ಭವ್ಯಂ ಉತಾಮೃತತ್ವಶೇಷಾನ ಯದನ್ನೇನಾತಿರೋಹತಿ ಏತಾವಾನಸ್ಯ ಪಾದೌಶ್ಯ ವಿಶ್ವಭೂತಾನಿ ತ್ರಿಪಾದಶ್ಯಾಮೃತಂ ದಿವಿ ತ್ರಿಪಾದೂರ್ಧ್ವ ಉದಯತ್ ಪುರುಷಃ ಪಾದೌಶ್ಯ ಭವಾತ್ ಪುನಃ ತತೋ ವಿಶ್ವಜ್ಞಕ್ರಾಮತಃ ಶಾಸನಾಶನೆ ಅಭಿ ತಸ್ಮಾದ್ ವಿರಾಡ ಜಾಯತೆ ವಿರಾಜೋ ಆದಿಪುರುಷ ಸ ಜಾತೋ ಅಚರಿತ ಪಶ್ಚಾತ್ ಭೂಮಿಮತೋ ಪುರಃ ಯತ್ ಪುರುಷೇಣ ಅಚಿತಯತನ್ಮತನ್ವತಃ ವಸಂತೋ ಗ್ರೀಷ್ಮ ಇದ್ಮಶರದ್ದವಿಃ ಸಪ್ತಾಶಾಸನ್ ಪರಿದಯತ್ರ ಸಪ್ತ ಸಮಿಧಾ ದೇವಾಗ್ನಿ ದೇವಾಗ್ನಿ ಅಕ್ಷತಾನ್ ಶ್ವೇತವರ ಅಕ್ಷತಾನ್ ತ್ರದಂ ಅಕ್ಷತಾನ್ ಸಮರ್ಪಯಾಮಿ. ಓಂ ತ್ರೇ ಏಕಬಿಲ್ವಂ ಸಮರ್ಪಣ ಬಿಲ್ವಪತ್ರ ಪುಷ್ಪಾಣಿ ಧಾರಯಾಮಿ. ಓಂ ವನಸ್ಪತಿ ರಸೋಪೇತೋ ಗಂಧಾಟ್ ಅಲ್ಲಿ ಹಿಂದೆ ಧೂಪಂ ಧೂಪಂ ಆಘ್ರಾಪಯಾಮಿ, ದೀಪಂ ನೀರಾಜಯಾಮಿ, ಕರ್ಪೂರ.
ಕುಮಾರೇಶಗಾರುತಿ ಬೆಳಗುವೆನು, ಮಂಗಲ
ಪಾಡುವೆ ಜಂಗಮವರನಿಗೆ, ಮಂಗಲ ಪಾಡುವೆ ಜಂಗಮವರನಿಗೆ, ಲಿಂಗಾಂಗ ಸಂಗದಿಂಗಿತ ಬೋಧಿಸುವವಗೆ ಮಂಗಲ ಪಾಡುವೆನು ಕುಮಾರೇಶ.
ಮಂಗಲ ಪಾಡುವೆನು ಜಂಗಮವರನಿಗೆ ಲಿವಗೆ ಮಂಗಲ ಪಾಡುವೆನು ಕುಮಾರೇಶಗಾರುತಿ ಬೆಳಗುವೆನು.
ಜಗದಾದಿದೇಶಿಕ ಪುರಾತನ ಪುಂಗವ ಶಾಂಭವೈ ಪುರಾಶ್ರಯ ಜಯ ಸೋಮನಾಥ ಜಯ ದೇವ ಜಯ ವಿರಥಂ ಶಿವಾಸವ ವಾಗರ್ಥಾವಿ ಸಂಪೃಕ್ತೌ ವಾಗರ್ಥ ಪ್ರತಿಪತ್ತಯೇ ಜಗತಃ ಪಿತರೌ ವಂದೇ ಪಾರ್ವತಿ ಪರಮೇಶ್ವರೌ. ಜಯ ಮಂಗಲಂ ಜಯ ನಮಃ ಪಾರ್ವತಿ.
कुमारेश्वर महाराज की जय। लिंगेश्वर महाराज की जय। लिंगेश्वर महाराज की जय। सकल साधु संत महाराज की जय। जय
ನಮಃ ಪಾರ್ವತಿ.
ಓಂ ಪೂರ್ಣಮದ ಪೂರ್ಣಮೆ. ಯಾವತ್ತು ಈ ಕಾರ್ಯಕ್ರಮಕ್ಕೆ ಮೊದಲು ಪವಿತ್ರ ದೀಪಗಳ ಹಬ್ಬ, ದೀಪಾವಳಿಯ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಮಗೆಲ್ಲ ಹೇಳುತ್ತಾ, ಇವತ್ತು ಬಹಳ ವಿಶೇಷವಾಗಿರ್ತಕ್ಕಂಥ ದಿವಸ, 3.5 ಮುಹೂರ್ತ ಅಂದ್ರೆ ಪ್ರತಿಪದ ಪಾಡ್ಯ, ಅಂದ್ರೆ ದೀಪಾವಳಿ ಪಾಡ್ಯೆಯ ಶುಭ ದಿನ. ಇವತ್ತು ಸಭೆಗೆ ಆಗಮಿಸಿ ಅತಿಥಿಗಳಾಗಿ ಹಾಗೂ ಯಾವತ್ತು ಗುಲ್ಗಾಲ್ ಜಿಂದಗಿ, ಬಿದಿರಿ ಹಾಗೂ ಮರೇಗುದ್ದಿ, ಸವದತ್ತಿ ಎಲ್ಲ ಮಠಗಳ ಉಸ್ತುವಾರಿ ನೋಡಿಕೊಳ್ಳುತ್ತಿರುವ ಆತ್ಮೀಯರಾದ ಶ್ರೀ ವೇದಮೂರ್ತಿ ಬಸಯ್ಯ ಸ್ವಾಮಿಗಳು ಕೂಡ ಶರಣು ಶರಣಾರ್ಥಿಗಳನ್ನ ಹೇಳುತ್ತಾ, ನಮ್ಮೂರಿನ ಪ್ರಥಮ ಪ್ರಜೆ, ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಸನ್ಮಾನ್ಯ ಆತ್ಮೀಯರಾದ ಶ್ರೀ ಹನುಮಂತ್ ಮಾನಿಂಗಪ್ಪ ಗುಡಿಯವರಿಗೂ ಕೂಡ ಶರಣು ಶರಣಾರ್ಥಿಗಳನ್ನ ಹೇಳುತ್ತಾ, ಯಾವತ್ತು ಟಿವಿ ಮಾಧ್ಯಮಗಳಾದ ನಮ್ಮೂರಿನ ಹೆಮ್ಮೆಯ ಸುಪುತ್ರ, ನನ್ನ ಅಳಿಯರಾದ ಸನ್ಮಾನ್ಯ ಶ್ರೀಯುತ ರಾಜು ಪಾಟೀಲ್ ಅವರೇ, ನನ್ನೂರಿನ ಯಾವತ್ತೂ ಸಮಸ್ತ ಶರಣು ತಂದೆ ತಾಯಂದಿರೇ, ಗುರು ಹಿರಿಯರೇ, ಸಂಚಾಲಕರಾಗಿರ್ತಕ್ಕಂಥ ಆತ್ಮೀಯ ಸಹೋದರರಾದ ಸನ್ಮಾನ್ಯ ಸಿದ್ದಣ್ಣ ಕಳಿಗುದ್ದಿಯವರೇ ಹಾಗೂ ಶ್ರೀಮಠದ ಉಸ್ತುವಾರಿ ಬುದ್ನಿ PM ಗ್ರಾಮದ ಆಗಮಿಸಿರ್ತಕ್ಕಂಥ ಸಮಸ್ತ ಗುರು ಹಿರಿಯರು ಕೂಡ ಶರಣು ಶರಣಾರ್ಥಿಗಳು. ಇವತ್ತು ಬಹಳ ಶುಭ ದಿವಸ. ನಮ್ಮ ಭಾರತೀಯ ಪಂಚಾಂಗದಲ್ಲಿ 3.5 ಮುಹೂರ್ತಗಳಂತ ಇರ್ತಾವೆ, 3.5 ಮುಹೂರ್ತ. ಇವು ಸರ್ವಸಿದ್ಧಿ ಮುಹೂರ್ತ. ಉಗಾದಿ ಪಾಡ್ಯ, ಪ್ರತಿಪದ ಪಾಡ್ಯ, ಆಮೇಲೆ ಈ ದೀಪಾವಳಿ ಪಾಡ್ಯ, ಆಮೇಲೆ ದಸರಾ, ಕಾರ್ತಿಕ, ಅಂದರೆ ಮೂರುವರೆ ಮುಹೂರ್ತಗಳು ಸರ್ವಸಿದ್ಧಿ ಮುಹೂರ್ತಗಳು. ಯಾರನ್ನೂ ಪಂಚಾಂಗ ಕೇಳುವುದು ಹೇಳುವ ಅವಶ್ಯಕತೆಯೇ ಬರುವುದಿಲ್ಲ. ದೇವರು ನಮಗೆ ದೊಡ್ಡ ಅವಕಾಶವನ್ನು ಕೊಟ್ಟಿದ್ದಾನೆ. ಇವತ್ತು ಶುಭ ದಿವಸದಂದು ಪೂಜ್ಯ ಶಿವಲಿಂಗಪ್ಪಗಳವರ ಒಂದು ಇಚ್ಛೆಯ ಪ್ರಕಾರವಾಗಿ ಅವರ ಸದಾಶಯದ ಪೂರ್ವಕವಾಗಿ ಶ್ರೀ ಶಿವಾನುಭವ ಮಂಟಪದ ಭೂಮಿ ಪೂಜಾ ಕಾರ್ಯಕ್ರಮ ನೆರವೇರಿದೆ. ತಾವೆಲ್ಲ ಅದಕ್ಕಿಂತ ಪೂರ್ವದಲ್ಲಿ ದೇವಿ ಪುರಾಣದ ಮಹಾಮಂಗಲ ಕಾರ್ಯಕ್ರಮದಲ್ಲಿ ಬಹಳ ಜನರು ವಾಗ್ದಾನವನ್ನು ಮಾಡಿದರು. ಜೊತೆಗೆ ರೋಕ್ ಹಣವನ್ನು ಕೂಡ ಕೊಟ್ಟಿದ್ದಾರೆ. ಆ ಒಂದೇ ದಿನ ಮಹಾಮಂಗಲದ ದಿವಸ ಸುಮಾರು 76 ರೂಪಾಯಿಗಳು ಹಾಡ್ಕ್ಯಾಸ್ ಕೊಡಿದ್ವು ಅಂದ್ರೆ ನಿಮ್ಮ ಭಕ್ತಿಗೆ ಇನ್ನೊಂದು ಹೆಚ್ಚು ಹೆಸರೇ ಬೇಕಾಗಿಲ್ಲ. ಯಾರು ವಾಗ್ದಾನ ಮಾಡಿದ್ರು ಆವತ್ತು ರೋಕ್ ಬಾಯಿ ರೋಕ್ ಕೊಟ್ಟಿದ್ದಾರೆ. ಇನ್ನೂ ಕೆಲವೊಬ್ರು ಬಹಳ ಮಂದಿ ಆವತ್ತು ಸುಮಾರು 2 ಲಕ್ಷಗಳ ಮೇಲ್ಪಟ್ಟು ವಾಗ್ದಾನ ಮಾಡಿದವರು. ಅಂದರೆ ನಾವು ಮುಂದೆ ಬರೋ ದಿನಮಾನದಲ್ಲಿ ಕೊಡ್ತೀವಿ ಅಂತ ಎಲ್ಲರೂ ವಾಗ್ದಾನ ಮಾಡಿದ್ದಾರೆ. ಆ ವಾಗ್ದಾನದ ಒಂದು ಅಡಿಯೊಳಗ ಇವತ್ತು ಪ್ರಥಮವಾಗಿ ನಮ್ಮ ಬುದ್ನಿ PM ಗ್ರಾಮದ ಹಿರಿಯರಾಗಿರ್ತಕ್ಕಂಥವರು ಹಾಗೂ ಪೂಜ್ಯರ ಶಿಷ್ಯರಾಗಿರ್ತಕ್ಕಂಥವರು ಪೂಜ್ಯರ ಒಂದು ಅಳಿಲು ಸೇವೆಯ ಅರ್ಪಣೆಗಾಗಿ 11,011 ರೂಪಾಯಿ, 11,111 ರೂಪಾಯಿಗಳನ್ನ ಈಗಾಗಲೇ ಉಸ್ತುವಾರಿಗಳ ಕೈಯಲ್ಲಿ ಕೊಡಲಾಗಿದೆ. ಆಮೇಲೆ ಇನ್ನೂ ಯಾರ್ಯಾರು ಹಣ ತಂದಿರಿ ತಾವು ವಹಿಸಿಕೊಂಡು. ಪೂಜ್ಯ ಶಿವಲಿಂಗಪ್ಪಗಳ ಆಸೆ ಏನಂತಂದ್ರ ಇಲ್ಲಿ ಒಂದು ಶಿವಾನುಭವ ಮಂಟಪ ನಿರ್ಮಾಣ ಆಗಬೇಕು. ಯಾವಾಗಾದರೂ ಕಾರ್ಯಕ್ರಮ, ಧಾರ್ಮಿಕ, ಸಾಂಸ್ಕೃತಿಕ, ಸಾಮಾಜಿಕ ಕಾರ್ಯಕ್ರಮಗಳು ನೆರವೇರಬೇಕು. ಯಾಕಂದ್ರೆ ದೇವಿ ಪುರಾಣ ಯಾವಾಗ ಪ್ರಾರಂಭ ಮಾಡಿದ್ರು ಅಂದಿನಿಂದ ಮಠದೊಳಗೆ ಸ್ವಲ್ಪ ಏನಾದರೂ ಹೊಸ ಹೊಸ ಕೆಲಸಗಳು ನಡೀತಾ ಇದ್ದಾವೆ. ಅದಕ್ಕೆಲ್ಲ ಹಿರಿಯರು ಕೂಡಿಕೊಂಡು ಏನ್ ಮಾಡಿದ್ರೆ ಅಂದ್ರೆ ಒಂದು ಶಿವಾನುಭವ ಮಂಟಪ ನಿರ್ಮಾಣ ಆಗ್ಬೇಕಂತ ಸಂಕಲ್ಪ ತಾವೆಲ್ಲ ಮಾಡಿದಿರಿ. ಅದಕ್ಕೆ ತಾವೆಲ್ಲ ಮನಸ್ಸು ಮಾಡಬೇಕಾಗಿದೆ. ಯಾಕಂದ್ರೆ.